ನಮಸ್ಕಾರ ಸ್ನೇಹಿತರೆ, ನಮ್ಮ ಸಂಸ್ಥೆ ಹೆಸರು ವೆಸ್ಟೀಜ್ ಮಾರ್ಕೆಟಿಂಗ್ ಪ್ರೈವೇಟ್ ಲಿಮಿಟೆಡ್ ಅಂತ. ಆ, ನನ್ನ ಹೆಸರು ಬಂದುಬಿಟ್ಟು ಸಂಜೀವ್ ಕಬ್ಬೂರ್ ಅಂತ, ಅಥಣಿ ತಾಲೂಕು, ಬೆಳಗಾಂ ಡಿಸ್ಟಿಕ್ಕು. ಇವತ್ತು ನೋಡಿ, ಆ, ನಮ್ಮ ವೆಸ್ಟೀಜ್ ಗೊಬ್ಬರವನ್ನು ಇವತ್ತು ಎಲ್ಲ ಒಂದು ಗ್ರ್ಯಾನ್ಯುವಲ್ಸ್ ಆಗಿರ್ಬೋದು, ಎಟಿಟ್ಯೂ ಆಗಿರ್ಬೋದು, ನ್ಯಾನೋಟೆಕ್ ಆಗಿರ್ಬೋದು, ಹ್ಯೂಮಿಕ್ ಆಗಿರ್ಬೋದು, ಮತ್ತು ಇನ್ನುಳಿದ ಎಲ್ಲ ಗೊಬ್ಬರಗಳನ್ನು ಕೊಟ್ಟು ಇವತ್ತು ಇಂಥದ್ದೊಂದು ಅಮೇಝಿಂಗ್ ರಿಸಲ್ಟ್ ಬಂದಿದೆ. ಒಂದು ಸೂಪರಾಗಿ ರಿಸಲ್ಟ್ ಬಂದಿದೆ. ಯಾವ ಥರ ಬೆಳೆದಿದೆ ಅಂದರೆ ಒಂದು ಬಿದಿರು ಬೆಟ್ಟ ಥರ ಬೆಳೆದಿದೆ. ಯಾವ ಗ್ರಾಮದಲ್ಲಿ ಸರ್ ಇವತ್ತು ನಾನು ಕೊಟ್ಟಿದ್ದೇನೆ ಅಂದರೆ ಗೊಬ್ಬರ ಅಥಣಿ ತಾಲೂಕು, ಆ ಒಂದು ಬೆಳಗಾಂ ಡಿಸ್ಟಿಕ್ಕು, ಪಿ ಕೆ ನಾಗನೂರಲ್ಲಿ, ಪಿ ಕೆ ನಾಗನೂರ ಗ್ರಾಮದಲ್ಲಿ ಒಂದು ಕೆ ಎಸ್ ಸೌದಿ ಸರ್ ಅವರಿಗೆ ನಾನು ಇದನ್ನು ಗೊಬ್ಬರ ಕೊಟ್ಟಿದ್ದು. ಇಂಥದ್ದೊಂದು ಸೂಪರಾಗಿ ಒಂದು ಅಮೇಜಿಂಗ್ ಆಗಿ ಒಂದು ರಿಸಲ್ಟ್ ಬಂದಿದೆ. ಯಾವ ಥರ ಕಬ್ಬು ಕೂಡ ಮರೆ ಹೊಡೆದಿದೆ ನೋಡಿ, ಇಲ್ಲಿದೆ ನೋಡಿ ಮರೆ, ಮರಿ ನೋಡಿ ಯಾವ ಥರ ಹೊಡೆದಿದೆ. ಕಬ್ಬಿನ ಮರಿ ಕೂಡ ಯಾವ ಥರ ಬಂದಿದೆ. ಯಾಕಂದರೆ ಕಬ್ಬ ಕೂಡ ಯಾವ ಥರ ದಪ್ಪ ಆಗಿದೆ. ಕಾಣಿಸ್ತಾ ಇದೆನಾ ರೈತರೇ? ರೈತ ಬಂಧುಗಳು ಕಾಣ್ತಿದ್ದಾನ ನೋಡಿ. ನೀವು ಕೂಡ ಒಳ್ಳೆ ಈ ಗೊಬ್ಬರ ವೆಸ್ಟೀಜ್ ಗೊಬ್ಬರವನ್ನು, ನಮ್ಮ ಗೊಬ್ಬರವನ್ನು ಬಳಸಿ ನೀವು ಒಳ್ಳೆ ರಿಸಲ್ಟ್ ಪಡ್ಕೊಳ್ಳಿ. Wish well, thank you so much.